ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇದು ಗಮನಿಸಬೇಕಾದಂಥ ಸಂಗತಿ. ಈಗ ಏನೇನು ಎಡವಟ್ಟುಗಳಾಗಿದೆ, ತಪ್ಪುಗಳಾಗಿದೆ, ಆ ತಪ್ಪುಗಳನ್ನು ಸರಿ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಿಂದೂ ಜಾತಿಗಳನ್ನು ಕ್ರಿಶ್ಚಿಯನ್ ಸೇರ್ಪಡೆ ಮಾಡೋದು ಇದ್ಯಾವುದಿದು? ಕಾಂತರಾಜ್ ವರದಿ, ಜಯಪ್ರಕಾಶ್ ಹೆಗಡೆ ವರದಿನಲ್ಲಿ ಇದು ನಮೂದಾಗಿದೆ. ಕ್ರಿಶ್ಚಿಯನ್ ಉಪಜಾತಿಗಳು ಅದರ ಪಟ್ಟಿ ನಮೂದಾಗಿದೆ. ಅದನ್ನು ಹಂಚಿಕೊಂಡಿದ್ದಾರೆ ಆಯೋಗದ ಅಧ್ಯಕ್ಷರು, ಸದಸ್ಯರು. ನಮೂದಾಗಿರುವಂಥ ಕ್ರಿಶ್ಚಿಯನ್ ಜಾತಿಗಳನ್ನೇ ನಾವು ಮುಂದುವರಿಸಿದ್ದೀವಿ ಅಂತ. ಏನಿದ್ರ ಅರ್ಥ? ಏನು ಸಂದೇಶ ನೀವು ಕೊಡ್ತಾ ಇದ್ದೀರಿ? ಸಮಾಜಕ್ಕೆ ಯಾವ ಸಂದೇಶ ರವಾನೆ ಆಗಿದೆ? ಈಗ ನೀವೇನು ರಿಪೇರಿ ಮಾಡೋಕ್ಕೆ ಹೋದರೂ ಅಷ್ಟೇನೆ ಸಮಾಜಕ್ಕೊಂದು ಸಂದೇಶ ರವಾನೆ ಆಗಿದೆ. ಆದಿ ಆಂಧ್ರ ಕ್ರಿಶ್ಚಿಯನ್ ನೋಡಿ, ಆ ಸಂಖ್ಯೆನೂ ಕೂಡ ನಾವು ನೀವು ಕೊಡ್ತಾ ಇದ್ದೀವಿ. ಆಯಿತು, ಹಿಂದಿನವ್ರು ಕೊಟ್ಟರೆ ಅದನ್ನು ಮುಂದುವರಿಸಬೇಕು ಅಂತ ಇದೆಯಾ? ಆದಿ ದ್ರಾವಿಡ ಕ್ರಿಶ್ಚಿಯನ್ ಮುಂದುವರಿಸಿದ ಆದ ಮೇಲೆ ಅದರ ಬಗ್ಗೆ ಸಮರ್ಥನೆಗಳು ಮಾಡ್ಕೊಳ್ಳೋದಿದೆಯಲ್ಲ, ಇದು ಅದು ಬೇಕಿತ್ತಾ? ಏನು ತಪ್ಪು ಸಂದೇಶ ಹೋಗುತ್ತೆ, ಏನು ಎತ್ತ? ಬಣಜಿಗ ಕ್ರಿಶ್ಚಿಯನ್, ಬೆಸ್ತ ಕ್ರಿಶ್ಚಿಯನ್, ಬಿಡಿ ಜಾತಿಗಳ ಈ ಪಟ್ಟಿ ಮುಂದುವರಿತಾ ಹೋಗುತ್ತೆ. ಇದು ಬ್ರಾಹ್ಮಣ ಕ್ರಿಶ್ಚಿಯನ್ನಿಂದ ಹಿಡಿದು Kuruba Christian, Nayaka Christian, Lingayat Christian, Vokkaliga Christian, ಒಂದಾ ಎರಡ ಏನೆಲ್ಲ ಏನು ಮೂಲ ಯಾವುದಪ್ಪ ಅಂತ ಅನ್ಸ್ಬಿಡ್ಬೇಕು ಅಷ್ಟರ ಮಟ್ಟಿಗೆ. ಹಿಂಗಾಗ್ಬಿಟ್ರೆ ಅಟ್ಲೀಸ್ಟ್ ಈ ಮಾಡುವಂಥವರು ಅವಸರ ಅವಸರವಾಗಿ ಮಾಡ್ದಾನೆ ಇದು ಈ ರೀತಿ ಇದೆ, ಈ ಸಂದರ್ಭದ ಸ್ಥಿತಿಗತಿಗಳೇನಿದು, ಯಾವ ರೀತಿ ಸೂಕ್ಷ್ಮವಾಗಿದೆ ಸ್ಥಿತಿ, ಇಂಥ ಸಂದರ್ಭದಲ್ಲಿ ಇದು ನಿಟ್ಟರೆ ಗತಿ ಏನಾಗಬೇಕು, ಅದ್ರ ಬಗ್ಗೆ ಯಾರಿಗೂ ತಿಳುವಳಿಕೆ ಬೇಡವಾ? ವಿವಾದಿತ ಜಾತಿಗಳ ಹೆಸರುಗಳನ್ನು ಈಗ ಕೈ ಬಿಡಬೇಕು ಅಂತ ತೀರ್ಮಾನಿಸಲಾಗಿದೆ. ಮೊದಲೇ ಈ ಕೆಲಸ ಮಾಡಿದ್ದಿದ್ರೆ ಅದನ್ನು ಮುಖ್ಯಮಂತ್ರಿಗಳು ನಿಂತ್ಕೊಂಡು ಯಾಕೆ ಇಲ್ಲಿ ತಾರತಮ್ಯ ಇರೋದ್ರಿಂದಲೇ ಅಲ್ವಾ ಅಲ್ಲಿ ಹೋಗಿದ್ದು ಅಂತ ಅವ್ರು ಹೇಳಿದ್ದು. ಸರಿ, ತಾರತಮ್ಯ ಇದೆ ಅಂತ ಧರ್ಮ ಬಿಟ್ಟಿರುವಂಥವ್ರು ಹೊಸ ಧರ್ಮಕ್ಕೆ ಹೋದ್ಮೇಲೆ, ಬೇರೆ ಧರ್ಮಕ್ಕೆ ಹೋದ್ಮೇಲೆ ಈ ಜಾತಿನ ಯಾಕೆ ಕ್ಯಾರಿ ಮಾಡ್ಕೊತಾ ಹೋಗ್ತೀರಿ? ಅದರಿಂದ ಬೇಸತ್ತೆ ತಾನೇ ನೀವು ಹೋಗಿರೋದಲ್ಲಿ, ಸಮಾನತೆ ಸಿಗತ್ತೆ ಅಂತ. ಇದಕ್ಕೆ ಉತ್ತರ ಕೊಡುವಂಥವ್ರು ಯಾರು? ಈಗ ಏನು ನಿರ್ಧಾರಕ್ಕೆ ಬಂದಿದೆಯಲ್ಲ ಒಂದು ವ್ಯವಸ್ಥೆ ಸರ್ಕಾರ, ಅದನ್ನು ಮೊದಲೇ ತೀರ್ಮಾನ ಮಾಡಿದ್ರೆ ಇಷ್ಟೊಂದು ಚರ್ಚೆಗಳಾಗೋದು, ಇಷ್ಟೊಂದು ಮಾತುಗಳು ಬರೋದು, ಇಷ್ಟೊಂದು ಮುಜುಗರ ಎದುರಿಸುವಂಥದ್ದು, ಸ್ವಪಕ್ಷೀಯರಲ್ಲೇ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಹೇಳುವಂಥದ್ದು, ಇದೆಲ್ಲವನ್ನು ಕೂಡ ತಪ್ಪಿಸ್ಬೋದಾಗಿತ್ತ? ಎಲ್ಲಿ ನೋಡಿದ್ರು ಇದೇ ಚರ್ಚೆ. ಏನಿದು ಹಿಂಗೆ, ಏನು ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ? ಒಂದು ತಿಳ್ಕೊಂಬಿಡಿ, ಈ ರೀತಿ ಏನಾದರೂ ಮಾಡೋಕ್ಕೆ ಹೋಗಿ ನೀವೇನು ರಿಪೇರಿ ಮಾಡಿದರೂ ಕೂಡ ಉಳ್ಕೊಂಬಿಡುತ್ತೆ ಅಲ್ಲಿ. ಅದೇ ಸಮಸ್ಯೆ. ಅದನ್ನು ಅರ್ಥ ಮಾಡ್ಕೋಬೇಕು ಒಂದು ವ್ಯವಸ್ಥೆ ಅನ್ನುವಂಥದ್ದು.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.